ಏನು ನಿನ್ನೆ ನಮ್ಮ ಹಾಸನ ಜಿಲ್ಲಾ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಆ, ಸ್ವಾಮೀಜಿಯವರು ನ್ಯಾಯಾಧೀಶರ ಬಗ್ಗೆ ಅವಹೇಳನಕರವಾಗಿ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮನವಿ ಸಲ್ಲಿಸಲು ಜಿಲ್ಲಾಧಿಕಾರಿಗಳ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳನ್ನು ಮತ್ತು ಸದಸ್ಯರನ್ನ ಮನವಿಯನ್ನು ಸ್ವೀಕರಿಸದೆ ಏನು ಹನ್ನೊಂದು ಗಂಟೆಗೆ ಹೋದಂತ ನಮ್ಮ ಸದಸ್ಯರುಗಳನ್ನ ಆಚೆನೆ ಜಿಲ್ಲಾಧಿಕಾರಿ ಕಚೇರಿಯ ಆಚೆನೆ ಆ, ಕಾಯಿಸ್ಬಿಟ್ಟು ಮತ್ತೆ ಎರಡೂವರೆ ತನಕನೂ ಬಂದು ಮನವಿಯನ್ನ ಸ್ವೀಕರಿಸದೇ ಇರೋದು ಇದರಿಂದ ಉಡಾಫೆಯ ವರ್ತನೆಯನ್ನು ತೋರಿಸಿರ್ತಾರೆ. ಮತ್ತು ಅವ್ರು ಕೊಡೋದಾದ್ರೆ ಏನು ಮನವಿನ ಟಪಾಲ್ ಸೆಕ್ಷನ್ ಅಲ್ಲಿ ಕೊಟ್ಟೋಗ್ಲಿ ಅಂತೇಳಿ ಉಡಾಫೆಯಿಂದ ಉತ್ತರವನ್ನ ನೀಡಿರ್ತಾರೆ. ಆದ್ರಿಂದ ಏನು ಜಿಲ್ಲಾ ವಕೀಲರ ಸಂಘದ ಆ, ಮನವಿಯಂತೆ ಎಲ್ಲ ತಾಲೂಕು ಸಂಘ ವಕೀಲ ಸಂಘಗಳು ಮತ್ತು ಸದಸ್ಯರುಗಳು ನಮಗೆ ಬೆಂಬಲ ಸೂಚಿಸಿ ಡಿ ಸಿ ಅವರ ಈ ಉಡಾಫೆಯ ವರ್ತನೆಯನ್ನ ಖಂಡನೆ ಮಾಡಬೇಕು ಅಂತೇಳಿ ಈ ದಿನ ನಮಗೆ ಕರೆಯನ್ನ ಕೊಟ್ಟಿದ್ದಾರೆ. ಆದ್ರಿಂದ ಏನು ಹಾಸನ ಜಿಲ್ಲಾಧಿಕಾರಿಗಳ ಕ್ರಮ ವರ್ತನೆಯು ದುರ್ವರ್ತನೆ ಆಗಿರುತ್ತದೆ ಹಾಗೂ ನಮ್ಮ ವಕೀಲ ಸಂಘಕ್ಕೆ ಮತ್ತು ವಕೀಲರಿಗೆ ಒಂದು ಗೌರವವನ್ನು ನೀಡದೆ ಅವಮಾನ ಮಾಡ ಸಂವಿಧಾನಕ್ಕೆ ಅವಮಾನ ಅವಮರ್ಯಾದೆ ಮಾಡಿರ್ತಾರೆ.
ಸಂವಿಧಾನ
ಹಾಗಾಗಿ ಇದನ್ನ ಖಂಡಿಸಿ ಇವತ್ತು ನಮ್ಮ ಬೇಲೂರು ತಾಲೂಕು ವಕೀಲರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳ ವಿರುದ್ಧ ಮತ್ತು ಅವರು ಇಲ್ಲಿ ಬೇಲ್ ಹಾಸನ ಜಿಲ್ಲೆಯಿಂದ ವರ್ಗಾವಣೆ ಆಗುವ ತನಕ ಅನಿರ್ದಿಷ್ಟಾವಧಿ ಕಾಲ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ.
ಅವರು ಟ್ರಾನ್ಸ್ಫರ್ ಆಗೋವರೆಗೂ ಪ್ರತಿಭಟನೆ ಅಂತ ಹೇಳೋದು.
ಆದ್ರಿಂದ ಈ ಇವತ್ತು ಕೂಡ ನಾವು ಈ ರೀತಿ ಪ್ರತಿಭಟನೆಯನ್ನ ಮಾಡಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿ ಅದನ್ನ ಮುಖ್ಯಮಂತ್ರಿಗಳಿಗೆ ಹಾಗೂ ರಾಷ್ಟ್ರಪತಿಗಳಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಆ ನಮ್ಮ ಮನವಿಯನ್ನ ಕಳಿಸುವಂತೆ ಮನವಿಯನ್ನ ಮಾಡ್ಕೊಂತೀವಿ ಅಂತ ಹೇಳ್ತಾ ನನ್ನ ಮಾತು. ನ್ಯಾಯಾಲಯದ ಕಲಾಪದಿಂದ ಬಾಯ್ಕಾಟ್ ಅಲ್ಲ, ಹೊರಗುಳಿತೇವೆ ಹೊರಗುಳಿತೇವೆ.
ಹೊರಗುಳಿತೇವೆ. ಕಲಾಪಗಳಿಂದ ಹೊರಗಡೆ ಜ್ಞಾನಪ್ರಕಾಶ್ ಸ್ವಾಮೀಜಿ ಅಂತೇಳಿ ಅವ್ರ ವಿಡಿಯೋಗಳನ್ನು ಸಾಕಷ್ಟು ಯೂಟ್ಯೂಬಲ್ಲಿ ನೋಡಿದ್ದೀನಿ. ಆತನಿಗೆ ಒಬ್ಬ ಸ್ವಾಮೀಜಿಗಿರ್ಬೇಕಾದಂಥ ನಯ ವಿನಯ ಯಾವುದೂ ಇಲ್ಲ. ಒಂಥರ ರೌಡಿ ಎಲಿಮೆಂಟ್ಸ್ ಟೈಪ್ ಆ ಥರ ಮಾತಾಡೋದನ್ನು ನಾನು ನೋಡಿದ್ದೀನಿ. ಮೊನ್ನೆ ಈ ಸಂವಿಧಾನದ ಬಗ್ಗೆ, ಸಂವಿಧಾನದ ಸ ಇದನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ಏನಂತೀವಿ ಅಥಾರಿಟಿ, ಅದು ಕಾನೂನುಗಳು, ಆ ಕೋರ್ಟ್ಗಳಿಗೆ ಆತ ಯಾವ ಥರ ಬೆದರಿಕೆ ಹಾಕಿದ್ದಾರೆ ಅಂದರೆ ಅದನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟು, ಹೈಕೋರ್ಟು, ಎಲ್ಲ ಟ್ರಯಲ್ ಕೋರ್ಟ್ ಜಡ್ಜ್ಗಳಿಗೂ ಕೂಡ ಬೇಲ್ ಕೊಟ್ಟರೆ ನಿಮಗೆ ಹಾಗೆ ಹೀಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ. ಸೊ ಇದು ತುಂಬ ಮುಖ್ಯವಾದ ವಿಷಯ ಅಂದರೆ ಆತನಿಗೆ ಇದು ಸಂಬಂಧಪಡ್ತಕ್ಕಂಥ ವಿಷಯ ಅಲ್ಲ, ಆರ್ ಎಸ್ ಎಸ್ಸುಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಅಥವಾ ಇಲ್ಲಿ ಯಾವುದೇ ಜಾತಿ ಬಗ್ಗೆ ಯಾವುದೇ ಪ್ರಸ್ತಾವನೆ ಇಲ್ಲ. ಕೋರ್ಟಲ್ಲಿರ್ತಕ್ಕಂಥದ್ದು ಆ ಗುಲ್ಬರ್ಗ ಡಿಸ್ಟಿಕ್ಕಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಮಾಡಬೇಕು ಬಿಡಬೇಕು ಅನ್ನೋದು ಕೋರ್ಟಲ್ಲಿದೆ. ಕೋರ್ಟಲ್ಲಿದ್ದಾಗ ಈತ ನ್ಯಾಯಾಧೀಶರಿಗೆ ಬೆದರಿಕೆ ಹಾಕಿದರೆ ಇಲ್ಲಿ ನಾವು ಏನಂತ ತಿಳ್ಕೊಬೇಕು? ಜಡ್ಜಸ್ಗಳಿಗೆ ಅಲ್ಟಿಮೇಟಾಗಿ ಇವತ್ತು ನಾವೆಲ್ಲ ಅವ್ರ ಮೇಲೂ ಅಭಿಪ್ರಾಯ ಕಳ್ಕೊಂಬಿಟ್ಟಿದ್ದೀವಿ. ಕಾರ್ಯಾಂಗ ನ್ಯಾಯಾಂಗದ ಮೇಲೆ ನಾವು ಸಾರಿ ಕಾರ್ಯಾಂಗ ಮತ್ತು ಶಾಸಕಾಂಗದ ಮೇಲೆ ನಮಗೆ ನಂಬಿಕೆನೇ ಇಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತೇನಾದ್ರು ಒಂದು ಸಮಾಜ ವ್ಯವಸ್ಥಿತವಾಗಿ ಹೋಗ್ತಾ ಇದೆ ಅಂದರೆ ನ್ಯಾಯಾಂಗದಿಂದ. ಆ ನ್ಯಾಯಾಂಗಕ್ಕೆ ಬೆದರಿಕೆ ಹಾಕಿದರೆ ಅದು ಅದರಲ್ಲೂ ಕೂಡ ಒಬ್ಬ ಸ್ವಾಮೀಜಿಯಾಗಿ ಈ ಥರ ನಡಗ ನಡವಳಿಕೆ, ಈ ಥರ ಬೆದರಿಕೆ ಮಾತು ಇದು ಖಂಡನೀಯ. ಅದನ್ನು ನಮ್ಮ ಏನು ಈ ನ್ಯಾಯಾಂಗಕ್ಕೆ ಬೆದರಿಕೆ ಒಡ್ಡಿದ್ದು, ಅದರಿಂದ ನಾವು ಅದನ್ನು ತೀವ್ರವಾಗಿ ಖಂಡಿಸಿ ನ್ಯಾಯಾಲಯದಿಂದ ಹೊರಗುಳಿದೀವಿ. ಅನಿರ್ದಿಷ್ಟಾವಧಿ ಅನಿರ್ದಿಷ್ಟಾವಧಿ ಡಿ ಸಿ ಅದ್ರ ಬಗ್ಗೆ ಒಂದು ರೆಪ್ರೆಸೆಂಟೇಷನ್ ಕೊಡೋಕೆ ಹೋದರೆ ನೋಡಿ, ಯಾರು ಸ ಬೇರೆ ಯಾರು ಕಾಮನ್ ಪೀಪಲ್ ಮಾಡಿದರೆ ಯಾರು ಎಷ್ಟು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸ ಪ್ರತಿಕ್ರಿಯಿಸೋರು. ಇದರಲ್ಲಿ ರಾಜಕೀಯ ವ್ಯಕ್ತಿಗಳು ಬೇರೆ ಯಾವುದೂ ಅದಕ್ಕೆ ರೆಸ್ಪಾನ್ಸೇ ಇಲ್ಲ. ಒಂದು ನ್ಯಾಯಾಂಗಕ್ಕೆ ಬೆದರಿಕೆ ಒಡ್ಡಿದ್ರು ಕೂಡ ಯಾವ್ದು ರಾಜಕೀಯ ವ್ಯಕ್ತಿ ಆಗಲಿ ಬೇರೆ ಯಾರೂ ಸಹ ಅದಕ್ಕೆ ಪ್ರತಿಕ್ರಿಯಿಸ್ತೇ ಇಲ್ಲ. ಹಾಗೆಯೇ ಈ ಕಾರ್ಯಾಂಗದಲ್ಲೂ ಒಬ್ಬ ಡಿ ಸಿ ಆಗಿ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆ ಒಂದು ರೆಪ್ರೆಸೆಂಟೇಷನ್ ಕೊಡೋಕೆ ಹೋದರೆ ಅಟ್ಲೀಸ್ಟ್ ಕರ್ಟಸಿ ಸೇಕಿಗೆ ಅಡ್ವೊಕೇಟ್ಸ್ ಬಂದು ಮೀಟ್ ಮಾಡಿ ಅದನ್ನು ರಿಸೀವ್ ಮಾಡೋಕ್ಕಾಗಲ್ಲ ಅಂದರೆ ಅಲ್ಲಿಗೆ ಇವ್ರಿಗೆ ಎಷ್ಟು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ ಅರ್ಥ ಆಗುತ್ತೆ. ಅದರಿಂದ ಆ ಡಿ ಸಿ ನಡವಳಿಕೆಯನ್ನು ಸಹ ನಾವು ಖಂಡಿಸಿ
ಡಿ ಸಿ ಟ್ರಾನ್ಸ್ಫರ್ ಆಗುವವರೆಗೂ ಅದೇ.
ಅದರ ಡಿ ಸಿ ಟ್ರಾನ್ಸ್ಫರ್ ಮಾಡಬೇಕು, ಇಲ್ಲ ಅವ್ರ ವಿರುದ್ಧ ಕ್ರಮ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳಿ ಅದಕ್ಕೋಸ್ಕರ ನಾವು ಇದರಿಂದ ಹೊರಗುಳಿದ್ವಿ.
ಜಿಲ್ಲಾಧಿಕಾರಿಗಳಿಗೆ ವಕೀಲರ ಮನವಿ ಮನವಿಗೆ ಸ್ಪಂದಿಸದ ಜಿಲ್ಲಾಧಿಕಾರಿಗಳಿಗೆ.